ರಪ್ಪ
ಅದು ಎಮ್ ಆರ್ ಎಫ್ ಓಮಿನಿ ಕಾರಿಗೆ ಹಾಕ್ತಾರ, ಅಮ್ಮಾರಪ್ಪ ಐತಲ್ಲ ಜೆ ಸಿ ಬಿಗೆ ಹಾಕ್ತಾರ ಅದನ್ನ.
ಕೊಟ್ಟು ಅಗ್ಲಿರ್ತತಲ್ಲ ಎಲ್ಲ ಓಕೆ.
ಹ್ಮ್
ಆಯಿಲ್ ಯಾವ್ದು ಹಾಕ್ತಿ?
ಸಂತ್ ಬಿ ಎಮ್ ಕಟ್ಟಪ್ಪ ಆಯಿಲ್.
ನಂದು ಹಾಕ್ಬೇಕು ಚಲೋ ಇತ್ತು.
ಬ್ಯಾರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಬೇಡಪ್ಪ, ಇದೊಂದು ಸೀಸನ್ ಫುಲ್ ದುಡಿದು ಮುದೋದಾಗ ಒಂದು ಸೈಟ್ ಹೇಳಕ್ಕೆ ಹೇಳಕ್ಕೆ ಹಂಗೆಲ್ಲ ಸೀಜಾಗಿ ಮನ್ಯಾಗ ಕುಂದ್ರೆ ನನಗೆ ಇಷ್ಟ ಇಲ್ಲ.
ಅಕ್ಕಿ ಹೆಸ್ರ ಮೇಲೆ ತೊಗೊಂಡ್ಬಿಡ್ತೀನಿ.
ಆಕೆ ಹೇಳು, ನಮ್ಮ ದೋಸ್ತ್ ಮದುವೆ ಆಗಿದ್ದಿದ್ದಿಲ್ಲ, ಈಗ ಬಂದಾನ, ಸ್ವಲ್ಪ ಚೆನ್ನಾಗಿ ತೆಗೆದು ತೋರ್ಸಂತ ಹೇಳು.
ಲಕ್ಸ್ ಓಕೆ ಓಕೆ. ಅವ್ನ್ ಏನ
ಸೆರಗ್ ತೆಗೆದು ಮಕ ತೋರ್ಸಂತೇಳು.
ಹಾ ಹೆಂಗ ನೀವ ನಮ್ಮೆಲ್ಲ ಹೆಂಡ್ರುಗಳು ಮುದ್ದಾದ ಮುಖ ನಿಮ್ಗೆ ಯಾಕೆ ತೋರಿಸ್ಬೇಕಪ್ಪ?
ತೋರ್ಸಪ್ಪ ನಿಮ್ಮೆಲ್ಲ ಹೆಣ್ರಿ ಇವ್ರತ್ ಗೊತ್ತಾಗ್ಲಾರ ನಾ ಚಾ ಚೋಡ ತಂದು ತಿನ್ನಿಸಕ್ಕೆ ಕರ್ಕೊಂಡು ಹೋಗ್ಬಿಟ್ನಿ ಅಂದ್ರ
ಹಾ ನೀ ಏನೋ ಮರ ಕಿತ್ಲು ತೊಗೊಂಡು ಬೆನ್ನತ್ರಿ ಹಾಕ್ಲನ್ರಿ ಚಾ ಹಾಕ್ಲನ್ರಿ ಚಾ ಅಂತಂದ್ ಬೇಡಪ್ಪ. ತಡಿ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕಿ ಎಷ್ಟೋ ಸಲ ನಂತೆ ಕಿಲ್ದಾಗ ಅವ ಕೊಟ್ಟಾನ ಅಂತ ಹೇಳು.
ಯಾವುದು? ಹಾ ನನ್ನ ಕಡೆ
ಎಪ್ಪತ್ತು ರೂಪಾಯಿ ಇಸ್ಕೊಂಡಿ ಮಾನ್ಯ.
ಸಾಕು ಬಿಡು, ತಿಳಿತು ಬಿಡಪ್ಪ ನಿಮ್ಮ ಯೋಗ್ಯತೆ.
ಹ್ಮ್ ಒಮ್ಮೆ ಅರವತ್ತೈದ ಒಮ್ಮೆ ಐದ ಎರಡು ಕುಡಿ ಎಪ್ಪತ್ತು ರೂಪಾಯಿ.
ಅಬಾ ಇನ್ನು ಹೊಯ್ಕೊಂಡ್ಬಿಡ್ತು ನೋಡ ನಿಂತು.
ಮತ್ತ ಎಪ್ಪತ್ತು ರೂಪಾಯಿ ಇಸ್ಕೊಂಡು ಸುಳ್ಳನ?
ಏ ಎಪ್ಪತ್ತು ಇಪ್ಪತ್ತು ರೂಪಾಯಿ ಕೇಳ್ತಿರಲ್ಲ ನೀವೆಂತ ದೋಸ್ತರ?
ಹ್ಞೂ, ನೀ ಭಾಳ ಇಸ್ಕೊಂಡ್ರೆ ಮನಿ ಮುಂದೆ ಕೂತು ವಸೂಲಿ ಮಾಡ್ಕೋತಾರ. ಬರೀ ಹತ್ತ ಇಪ್ಪತ್ತು ಗೊಳೆ ಮಾಡ್ಕೊಂಡು ಒಂದ್ ಲಕ್ಷ ಮಾಡ್ಕೊಂಡಿರ್ತಿ ಮಗನ.
ಹ್ಞೂ ಅಷ್ಟ ಸಾಕು ನಮಗ. ಹೇಳ್ತೀನಿ ಬಿಡಪ್ಪ.
ಹ್ಮ್ ಹೇಳು,
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕಿ ನಾ ಇಲ್ದಾಗ ಅವನ ಕರ್ರಿ ಅವ ಬರ್ತಾನಂತ ಹೇಳು.
ಯಾವುದು? ಹಾ ಇನ್ ಮೇಲೆ.
ಯಪ್ಪ ಹಂಗೆ ತಪ್ಪು ತಿಳ್ಕೋದ್ರಾಗ ಬಂದಿಲ್ಲ. ನಾ ಹೇಳೋದು ನೀ ಇರ್ಲಿಲ್ಲ ಅಂದ್ರ ಮನ್ಯಾಗ ಏನಾರ ಕೆಲಸ ಇದ್ರ ಅವ್ರ ಇವ್ರನ್ನ ಕರಿಬೇಡ ಅಂತೇಳು, ಭಾಳ ಕೆಟ್ಟಿರ್ತಾರ. ನಾ ಆದ್ನಂದ್ರ ಎಲ್ಲ ಬರ್ಬರ್ ಮಾಡಿ ಹೋಗ್ಬಿಟ್ರಿ.
ಓ ಸರ್ ಬೇಡ ಸರ್, ಎಲ್ಲ ಕೆಲಸ ನಾನೇ ಮುಗಿಸ್ತೀನಿ ಬೆಳಗ್ಗೆ ಮೂರು ಗಂಟೆಗೆ ಎದ್ದು.
ಏ ಮರೆ, ಏನ್ ಮಾಡಿದ್ರು ರೇಷನ್ ಗೀಸನ್ ತರು ಸಣ್ಣ ಪುಟ್ಟ ಕೆಲಸ ಇರ್ತಾವು.
ಏ ಒಂದು ತಿಂಗಳು ರೇಷನ್ ಒಮ್ಮೆ ಹಾಕ್ನವಾಗ.
ಏ ಚಾ ಮಾಡೋದ್ನ ಕಾರ್ಪಡಿ ಕಲ್ಲಿ ಆದ್ರೆ ಏನ್ ಮಾಡ್ತಿಲ್ಲ?
ಏ ಚಿಕನ್ ಮಸಾಲ ಪ್ಯಾಕೆಟ್. ಏ ಅಪ್ಪಾಜಿ ಚಾಪಡಿ ಹಾಕ್ತಾರ ಅದಕ್ಕೆ.
ಅದ ಯಾವ್ದೋ ಒಂದು ಪುಡಿ ತಂದು ಕೊಡಕರ ಬೇಕಿಲ್ಲ ಆತಳು.
ಬೇಡಪ್ಪ, ಒಂದು ಕೆ ಜಿ ಎಕ್ಸ್ಟ್ರಾ ಹೋಗ್ಬಿಡ್ತಾನ ಅದನ್ನ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕಿ.
ಒಂದು ಲಿಸ್ಟ್ ಮಾಡಿ ಕೊಟ್ಬಿಡು, ಎಣ್ಣೆ ಹೊಯ್ಕೊಂಡ್ಬಿಡ್ತಾಕೆ ಮುಂದೆ.
ಮತ್ತ ಆಕೆನ್ ಒಳ್ಳೆ ಸಿಗ್ತಾಳ. ಅದನ್ನೊಂದು ಹೇಳ್ಬಿಟ್ಟು ಅದನ್ನೊಂದು
ಯಾವ್ದಪ್ಪಾಜಿ?
ಅದು ಮೊದಲು ನಾವು ಸಣ್ಣರಿದ್ದಾಗ ಒಂದ ಚಡ್ಯಾಗ ಹಾಕ್ತಿದ್ವಲ್ಲ ಕಾಲು,
ಏನೋ ಹಾ ನಾ ಒಂದ್ ಎರಡು ಸಲ ತಗೊಂಡಪ್ಪ.
ಹಂಗೆ ಯಾಕೆ ತಗೋತಿದ್ ನೀನು?
ಅದು ಯಾಕೆ ಜುಬ್ಕ ಹುಡುಗಿ?
ಏನಿಲ್ಲ,
ಅಲ್ಲಿ ಊಟ ಕರ್ಕೊಂಡು ಹೋಗಿದ್ರಲ್ಲ, ಬದ್ನಿಕಾಯಿ ಪಲ್ಯ ಸಿಹಿ ಅನ್ನಿಸ್ತಿ ಶಿಸ್ತು ಬಡ್ದಿದ್ನೆಲ್ಲ, ತೊಡೆ ಹಿಡಿದು ಜಾಡಿಸುತ್ತ ಅದು
ರಸ ರಸ ಅದಕ್ಕಾಗಿತ್ತದು.
ಅಪ್ಪಾಜಿಗೆ ಅದು ಅಂಡ್ರವರ್ ಕಾಣವಲ್ತಲ್ಲ.
ಅದೆಲ್ಲ ಐತಪ್ಪಾಜಿ, ಜಿಬಿ ಕಡಿಮೆ ಆಲೆ ಬಿಸಿಲಿಗೆ ಒಣಕಿನಿ ಕಟ್ಟಿ ಕಟ್ಟಿ ಕೆಬ್ಬನಾದಂಗ ಆಗ್ಬಿಡ್ತಪ್ಪ.
ಅದ್ನೇನ್ ಮಾಡಿದಪ್ಪ?
ಚೀನಾದಾರ ಎರಡೂವರೆ ಲಕ್ಷಕ್ಕೆ ಹೆಲಿಕಾಪ್ಟರ್ದ ತೊಗೊಂಡ್ ಹೋದ್ರ
ಅದನ್ನ ಓದಿ ಏನ್ ಮಾಡ್ತಾರ ಅವ್ರ?
ಅವ್ರ ಸೈನಿಕರ ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ತಾರ. ಗಬ್ಬತ್ತ ನೋಡಿ ನಾವು ಅಂಟ ಹೆಲಿಕಾಪ್ಟರ್
ಜಾಕೆಟ್ ಮಾಡಿಸ್ತಾರಂತ. ನಾ ಎಲ್ಲಿ ಅದಕ್ಕೆ ಪ್ಯಾನ ಮಾಡಿಸ್ತಾರಂತ ಹೇಳಿದ್ದೆ ಅಪ್ಪಾಜಿ.
ಇಲ್ಲ
ಮತ್ತೆ ಮುಂದಾತು ಹಿಂದ
ಹಿಂದೆ ನೀನು ದಾಡಿ ತಗೊಂಡ್ ಕಸಿ ಕಟ್ತಾರಂತ.
ಯಾವ್ಲೆ ಮುಂದ ಹಿಂದ ತೋರ್ಸಂತ ಹೇಳಕಿ
ನಾನು ಅವಿ, ಇವ ನನ್ನ ಆತ್ಮ ಸ್ನೇಹಿತ, ಜೀವದ ಗೆಳೆಯ. ಅವ ನಿನ್ ನೋಡ್ತಾನ ತುರುಸು.
ತೋರ್ಸಾಕೇನ ಗಜಕರ್ನಾಗೈತ ನನ್ನ ಬಾ ಹೆಚ್ಚಗಾಡರ ಹಚ್ಚ ಬಾ. ಏನ್ ಕಟ್ಟೋದು ಓ ಮರ ನೀವು
ಏ ಮುಚ್ಬಾಯ್, ಅದು ಇಂಗ್ಲೀಷ್ನಾಗ ತುರುಸು ಆಕತ್ತದು.
ಕನ್ನಡದಾಗ ಕೆರ್ರಕ್ಕಾಕತ್ತಾನ ತೋರ್ಸಿದ್ರ ಸಾಕಿ.
ನಿನಗೆ ಯಾಕೆ ಬೇಕು ತೋರಿಸಿರಾತಿಲ್ಲ? ಹ್ಮ್ ಅವಿ
छोड़ो जी,
ಹಾ
ನಾವು ಏ ಊಟ ಕರ್ಕೊಂಡ್ ಹೋಗ್ಯಾರ, ಊಟ ಮಾಡ್ಸ್ಯಾರ, ಬದ್ನಿಕಾಯಿ ಪಲ್ಯ ತಿನ್ಸ್ಯಾರ. ಈ ಹೊತ್ನಾಗ ಚೋಡಾ ಕೇಳಿದ್ರೆ ಯಾರು ತಂದು ಕೊಡ್ಬೇಕಲ್ಲ ಏಕೆಗೆ? ಕಮಿಟರ್ ಕಡೆ ಕಾಲ್ ಮರ್ಲಿ ಹೊಡ್ಸ್ಬೇಕತ್ ಮಾಡ್ಯಾಳ ಈಕೆ.
ಚೂಡ ಅಂತ ಯಾವ ಮಂಗ್ಯನ ಮಗಳಂದು?
ಮತ್ತ ಆಕಿನ ಅಂದಳಲ್ಲಿ.
ಏ ಹೊತ್ತ ಆಕಿ ಏನಂದ್ಲು? ಚೋಡೋಜಿ ಅಂದ್ಲಕಿ.
ಹಂಗಂದ್ರ
ಹಾ ಬಿಡಿಪ್ಪ ಅಂದ್ಲಕಿ.
ಹ್ಮ್ ಬಿಡಿಪ್ಪ ಅನ್ನಕ್ ಆಕಿನಾರ ಹಿಡ್ಕೊಂಡ್ರತ್ತಿ ಇಲ್ಲಿ.
ಏನು ಗೊತ್ತು?
ತೋರ್ಸಂತೇಳಿ.
ಹಾ ಹಾ ಹೌದಾ? ಹ್ಞೂ ಅದು ಹ್ಞೂ.
ಹ್ಮ್
ಏ ಮುಜೆ ಶರ್ಮಾತಿ ಅಂದ್ಲಕ್ಕಿ.
ತಿಂಡಿ ಹೆಣ್ಮಗಳ ಮದ್ವೆ ಆಗ್ಯಾ ಮತ್ ನೀ ಇಂಥ ತನ್ನನ ಗಾಳ್ಯಾಗ ಸರ್ಬತ್ ಬೇಡ್ತಾಳ ಆಕಿ.
ಏನ ಹಂಗ ಇರ್ತಾವೆಲ್ಲ ನಾನು.
ಲಸಿ ಐತಿ ಕುಡುತ್ತಾಳೇನ ಕೇಳು.
ಶರ್ಬತ್ ಯಾರು ಕೇಳಿದ್ರು?
ಆಕಿನ್ನ ಕೇಳಿದಳ.
ಏ ಅಪ್ಪಾಜಿ ಚೋಡೋಜಿ ಮುಜೆ ಶರ್ಮಾತಿ ಅನ್ಲಕ್ಕಿ.
ಹಂಗಂದ್ರ ಲೋಕಾಪುರ ಬಸ್ ಸ್ಟ್ಯಾಂಡ್ ಕಾ
ಎಲ್ಲಿಗೆ ಹೋತಿ ಮಾತು? ತೋ ಹಂಗಲ್ಲ ಮರೆ, ಮಾತಿನ ಮುಂದೆ ಹೇಳಿದ್ದೆ ನಾನು. ಚೋಡೋಜಿ ಮುಜೆ ಶರ್ಮಾತಿ ಅಂತಂದ್ರ ಬಿಡಿಪ್ಪ ನಂಗೆ ನಾಚಿಕೆ ಆಗುತ್ತೆ ಅನ್ಲಕ್ಕಿ.
ತೋರ್ಸಾಕಿದ್ರ ನಾಚಿಕೆ ತೋರ್ಸಂತ ಹೇಳ.
ತೋರ್ಸೋದಾಗತ್ತ ನಾ ಮಾತು.
ಸರಿ ಸರಿ ತೋರಿಸ್ತೀನಿ ಸರಿ.
ಸರ್ಕಾಕೋ ಸರ್ಕಾಕೋ.
ಅವನ್ ಸರಕ ಲುಂಗಿಗೆ ಸರಕ್ ಇರ್ತಾವ ಅಲ್ಲೇ.
ಸರಿ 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 ನೀವು
ಆಕಿನ ಏನೋ ಸರ್ಕ್ ಸರ್ಕ್ ಅಂದಳ.
ಏ ಸರಿಪ್ಪ ಅನ್ಲಕ್ಕಿ.
ಹ್ಮ್
ಹಂಗಂದ್ರ ಸರ್ ಬಿಡಪ್ಪ.
ಬಾರಪ್ಪ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ, ತಗೊಳ್ಳೆ ನೀನ್ ತಗೊಳ್ಳೆ.
ಆರ್ಸು ಇವೇನ್ ತಾಳೆ ಉಪ್ಪಿಡ್ತೀನೋ ಗಂಗಾಳ. ಯಾ ಜಾತ್ರೆ ತಗೊಂಡಿವ್ನು? ಹ್ಮ್ ಹಂಗೆಲ್ಲ ಹುಚ್ಚರ್ಗತೆ ತಾಳಿ ಹಾಕೊಂಡ್ ಅಡ್ಡಾಡ್ಬಾರ್ದವಿ. ಅದನ್ನ ಯಾರು ಹಿಂಗ ಕಟ್ಬೇಕನ್ನ. ನೀ ಹಂಗ ಯಾರ ನಿನಗ್ ನೀನ ಹಾಕೊಂಡ್ ಗಳ್ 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 ಎಲ್ಲ ಮಾಡ್ಬಾರ್ದಮ್ಮ.
ಹಾ
ಸೂಕ್ಷ್ಮದು ತಾಳಿ, ಅದ್ರ ಹೆಸರಿನಾಗ ಐತಿ ತಾಳಿ, ಕಟ್ಟು ಮಟ್ಟ ತಾಳಿ.
ಹಾ ತಾಳಿ ತಾಳಿ.
ಹ್ಮ್
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕರಿಮನಿ ಮಾಲೀಕ ನೀನಲ್ಲಂತಿ, ಕರಿಮನಿ ಮಾಲೀಕ ನೀನಲ್ಲಂತಿ, ಮಲಗಿದ ಮಂಚಕ ನೀನ ಹೇಳತಿ, ಮಲಗಿದ ಮಂಚಕ ನೀನ ಹೇಳತಿ.
और इस दिल में क्या रखा है, तेरा ही दर्द छुपा।
ನನ್ನ ಹಾಸಿಗೆ ಎಲ್ಲೈತಿ? ನನ್ನ ಹಾಸಿಗೆ
ಹೇಳು, ನಿನ್ನ ತಾಳಿ ಕಟ್ಟಿದವ್ರು ಯಾರು?
ಕಾಣೋಲನು ಹೀರೋ ಕಂಡಂಗ ಕಾಣಕತ್ತಾನ ನನ್ನ ಗಂಡ.
ಇವ
ಹಾ, ಎಷ್ಟು ದಿನದಿಂದ ಆಸೆ ಇಟ್ಕೊಂಡ್ ಕೂತಾನ.
ಇದ ಬ್ಯಾಟ್ರಿ ಸೆಲ್ ಇಲ್ಲ ದೇವ್ರು.
ಏ ಅಣಬೇಡ, ಪವರ್ಫುಲ್ ನನ್ನ ಗಂಡ.
ಹಾಡ
ಪವರ್ಫುಲ್ ತಕ್ಕಿ ತಾಳ. ಈ ಮಗ ನೋಡ ಹಂದಿಗತ್ತೆ ಹಡ್ರ ತನ.
ಏ ಅಪ್ಪಾಜಿ, ಸಿಂಹ ಬುಲೋಟ್ ಮೇಲೆ ಹೊಂಟತಿ,
ಯಾಕೆ ಸೈಕಲ್ ಇಲ್ಲ ತನದಕ್ಕ? ಅಬೇ ನನಗ್ ಗೊತ್ತಿತ್ತು, ನಾ
ಪಂಚರ್ ಆಗೈತಿ
ಏನು?
ಇಲ್ಲ ಟೈಮ್ದಾಗ ಏನಾರ ಮಳ್ಳು ಮಾಡಿ ತಾಳಿ ಕಟ್ತಾನಂತ. ನಾ ಬಂದಿನಿ, ಧೈರ್ಯ ತಗೋ. ಕಿತ್ತೆಸೆದು ಬಿಡವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರು ಚಿಂತೆ ಇಲ್ಲ.
ಹ್ಮ್ ಏ ಯಾಕೋ
ರುಕೋ ಜರ. ಈಗ ಅವ ಬೋಳನ್ ಮದುವೆ ಆಗಿ ಅಂದ್ಮೇಲೆ ಮತ್ ನೀ ಯಾರು ಅಪ್ಪಾಜಿ?
ಅಪ್ಪಾಜಿ.
ಮತ್ ನೀ ಬೋಳ ಆದ್ರ ನಿಮ್ಮ ಮಿಸಸ್ ಅವ್ರ ಹೆಸರೇನು?
<laughs> ಮದುವೆ ಆದ ಬ್ಳೊಕ್ಕ
ಮತ್ತಿಕೆ ತಲೆ ಕೂದ್ಲದ ಅಲ್ಲೇ
ಈಗ ಅಷ್ಟೇ ಇರ್ತಾವ ಅಪ್ಪಾಜಿ. ನಮ್ಮ ಮನೆಗೆ ಬಂದ್ರೆ ಒಂದೊಂದು ಕೂದಲಿಲ್ಲ.
ಯಾಕ?
ನಮ್ಮವ್ವ ಕತ್ತಿ ಬಟ್ಲ ತಗೊಂಡು ರೆಡಿನೇ ಇರ್ತಾಳ. ಈಕಿ ಮನಿ ಹೊತ್ತೊಳ ಕಾಲಿಟ್ಲು, ಈಕಿ ತುರ್ಬಾ ಹಿಡ್ದು ಮೊಣಕಾಲ ಸಂಧ್ಯಾ ತುರ್ಕೊಂಡು.
ಅಲ್ಲೇ ನಿಮ್ಮವ್ವ ಏನ್ ತಲಿ ಬೋಳ್ಸಿದಳು, ಕೌದಿ ಹೋಗಿ ಹೊಲಿಗೆ ಹಾಕಿದಳು,
ಹಾ, ಕಿವಿ ಸಂಧ್ಯಾಗನು ತೆಗಿಬೇಕಲ್ಲ, ಸೂಕ್ಷ್ಮ ಇರ್ತಾವು
ಮತ್ ಮೂಗನೇನು ಯಾರು ತೆಗ್ಯಾರ?
ಅವು. ಕಾಲಿದ್ದ ನಾವು ಜಕ್ಕೋ ಅಂತ ಕೊಂಡ್ರುದು.
ಈಕಿ ಬಳಿ ಹೊಡ್ಕೊಂಡ್ ಹೋಗುವಂಗ ಕಾಣ್ತಾಳ ಈಕಿ.
ಕೆಬ್ಬಣದಾಗ ಕೆಬ್ಬಣದ್ದು
ಹಿಂಗ್ ಮಾಡ್ ಏನಕತೆ ಏನಕತೆ ಯಾರಿಗೆ
ಏನಾತ? ಆ ಅಲ್ಲ, ನನ್ನ ಗಂಡ ಹೇಳಿ ಮದುವೆ ಆಗ್ಯಾನ ಎಲ್ಲ ತರ.
ಏನ್ ಹೇಳಿ ಮದುವೆ ಹಾಕಣ್ಣ ಮಾರಾಯ? ಏನ್ ನೋಡಿ ಮದುವೆ ಆದ ಅವನ?
ಆ
ಏನ್ ನೋಡಿ ಮದುವೆ ಆದ ಅವನ? ಇಲ್ಲಿ ಕುತ್ತಾರೊಳಗೆ ಯಾವನಾರ ಮದುವೆ ಆಗಿದ್ರು ನನಗೆ ಅಷ್ಟು ಬೇಜಾರಾಗ್ತಿದ್ದಿಲ್ಲ.
ಹ್ಮ್ ಏ ಎಲ್ಲ ಹೇಳ್ಯಾನ, ನಾನು ಚಂದಂಗಿ ನೋಡ್ಕೋತೀನಿ, ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ, ನೀನು ಏನು ಕೆಲಸ ಮಾಡ್ಬೇಡ, ಎಲ್ಲ ನಾನೇ ಮಾಡ್ತೀನಿ.
ಇವೆಲ್ಲ ಹೇಳಿ ಮದುವೆ ಆಗ್ಯಾನ ಏನು ಹೇಳಾರ ಮತ್ ಏನಂತ? <laughs> ನೀ ಬಿಟ್ರು ಎಲ್ಲ ಕೆಲಸ ಅವ ಮಾಡ್ಬೋದು, ಆದ್ರೆ ನಿನಗೆ ಬೇಕಾಗಿರೋ ಕೆಲಸ ಅವಂಗ್ ಮಾಡಕ್ಕಾಗಲ್ಲ.
ಹಾ ಯಾಕ ಏನದು?
ಯಾಕಂದ್ರೆ ಅವಂದು ಅಟ್ರು ನೋಡಿದ್ರೆ ಹೌದು, ಅವ್ರು ಹೇಳಿದ ಹಾಗೆ ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎರಡು ಇದ್ರು ನೆಟ್ವರ್ಕ್ ಹೊಯ್ಕೋತ ಹೋಗೈತೆ. ಒಂದು
ನೆಟ್ವರ್ಕ್ ಹೊಯ್ಕೋತ ಹೋಗೈತಂದ್ರ
ಹದಿನೈದು ನೂರು ರೂಪಾಯಿ ಆಸೆ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಏನ ಮಕ್ಕಳ ಆಪರೇಷನ್
ಏನಾತೋ ಇದ?
ಆಪರೇಷನ್ ಮಾಡಿಸ್ಕೊಂಡನ?
ಬಹಳ ದಿವ್ಸ ಆಗಿತ್ತು ನೋಡಿವ, ಈಗ ಸಮಾಧಾನ ಆತು.
ಮತ್ ಮತ್ ಯಾಕೆ ಹಿಂಗ ಅಳಿಗಾಡಕತ್ತಾರ ಇವ್ರು ನಿತ್ತ?
ಆಪರೇಷನ್ ಆಗಿ ಈಗ ಮೂರ ದಿನ ಆತ್ಲ, ಅದಕ್ಕೆ ನರ ಜಗ್ಗಾಕತ್ತಾವ ಅವಂಗ. ಅದಕ್ಕೆ ಆಗ್ತಾಳೆ ಏನಿಲ್ತವ, ಅದಕ್ಕೆ ಯಾಕೆ ಕಳಿಸ್ತಿ?
ರೀ ಯಜಮಾನ್ರಿ,
ನಾ ಇಲ್ಲ.
ಮತ್ತೆ ಯಜಮಾನ ಹಾ ಹಾ ಹೇಳ್ರಿ.
ಮಾಮಾರಿ, ನಿಮಗ ಅದ ಇಲ್ಲಂತ.
ಅದು ಯಾಕೆ ಬೇಕು ನಮ್ಮಿಬ್ಬರಿಗೂ? ಬೇಡದೆಲ್ಲ ನೋಡಿಲ್ಲ. ಲೋಕದ ದೃಷ್ಟಿಯಲ್ಲಿ ನಾವಿಬ್ಬರು ಸತಿಪತಿಯರಾಗಿ ಜೀವನ ಕಳೆದ್ರು. ಬೆಡ್ರೂಮ್ನಲ್ಲಿ ನೀ ನಮ್ಮ ದೊಡ್ಡ ಅಕ್ಕ, ನಾನೇನು ಸಣ್ಣ ತಮ್ಮ. ನಿಮ್ಮ ತೆಲುಗು ಬೇರೆ.
ಆದಲ್ರಿ, ಮಕ್ಕಳ ಆಪರೇಷನ್ ಆಗೈತೆ ಅಂತ.
ಹ್ಞೂ, ಅದು ವಜ್ಜಾಗಿದೆ ಯಪ್ಪ. ಯಾರು ನಂದ? ಅಳಬಾಡ ಅಳಬಾಡ, ಮತ್ತೆ ಎಲ್ಲಿ ಬೇಕಲ್ಲಿ ಚೂರು ಬಿಡ್ತೀನಿ ಮತ್ತೆ ನಾನು.
ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ
<laughs> ಇನ್ನೂ ನಾನಾ ಮುಟ್ಟಿಲ್ಲ ಮಗ, ನೀನೇ ಎಲ್ಲಿ ಬೇಕಲ್ಲಿ ಮುಟ್ಟಾಕತ್ತೇವ. ಯಾರು ಹೇಳಿದ್ರು? ಇವ್ ಹೇಳಿದ್ನ? ಏನೋ ಬಡಬರ್ ರಾಸ್ಕಲ್.
ಅಲ್ಲಿದನ್ನು
ಹೇಳೋ ಕಾದಿಸ್ತ್ರಿಕಲ್.
ನನ್ನ ಹೆಂಡತಿಗೆ ಅಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಅವಳ ತಲೆ ತುಂಬಿ ನನ್ನ ಬಿಡಿಸಿ ಬೇರೆ ಮದುವೆ ಮಾಡ್ಬೇಕಂತ ಮಾಡಿರ
ಏಯ್ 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 ಏಯ್, ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ? ಬಾಲ್ ಲೌಡಕ್ಕೆ ಬಾಲ್.
ನೋಡು ಏನಂದ ನನಗವ, ಆಯಮೆ ದೊಡ್ಡ ಫುಟ್ಬಾಲ್ ಅಂದವ.
ಏನು
ಇದು ಇದು ಬೇಕು ಗೌರವ ಅಲ್ಲವ.
ಯಥಾ ಗುರು ತಥಾ ಆಗೈತೆ ಅದು. ಬರಬ್ಬರ್ ಕೊಡ್ರಿ ನೋಡಿ ಇಬ್ರು.
Thank you sir.
ನಿಮ್ಮವ್ರು ಹೋಗ್ರಿ, ನನಗೆ ಮೋಸ ಮಾಡಿ ಅಂದ್ಮೇಲೆ ಮತ್ತೆ ಇಂಥವ ಸಿಗ್ಬೇಕಲ್ಲ ನಿನಗ. ಇರಲ್ಲಕ್ ಹೋಗು, ನಿನ್ನ ಸಂಬಂಧ ನಾ ಏನು ಕೊರಗಂಗಿಲ್ಲ ಮರ್ಗಂಗಿಲ್ಲ.
ಹಾ
ಯಾಕಂದ್ರ ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ,
ನಾ ಕಡೆ ಮ್ಯಾಕೆ ಹೋಲೆ.
ಏನಂತ?
ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಹಾ
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಹಾ ನೋಡೋಣ ನೋಡೋಣ.
ನಿನಗೆ ನಾ ದೇವ್ರ ಸ್ಪೆಷಲ್ ಆಗಿ ಬಂಗಾರನ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏಯ್ ಅಣಬೇಡ.
ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗನ ಬಂಗಾರ ಚಾರಣ, ನಿನಗನ ಬಂಗಾರ ಚಾರಣ, ನಿನಗನ ಬಂಗಾರ ಚಾರಣ, ನಿನಗನ ಬಂಗಾರ ಚಾರಣ.
ಆ ಅಕ್ಕ ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ನೀ ಯಾವ ಕೇಳಾವ ಅಕ್ಕ, ನೀ ಯಾವ ಕೇಳಾವ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನ? ನನಗೇನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ?
ನಾ ಎಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿವ ನಿನಗ? ನನ್ನ ಅಂಡ್ರು ಹರಿದ ಆರು ತಿಂಗಳ ಹುಡುಗ್ಯಾರ ಹಿಂಗ ಅದನ್ನು ಕೊಡಿಸು ಇದನ್ನು ಕೊಡಿಸು ಎಲ್ಲಾ ಕೊಡಿಸ್ಕೊಂಡ್ ಗಂಟ ಹಾಕೊಂಡ್ ಮತ್ತೆ ನಮ್ನೇನು ಮದುವೆ ಬಾಳೆ ಮಾಡೋದಿಲ್ಲ ಇವ್ರು. ನಮ್ಮ ನುಂದಂಗ ತಲಿ ಬೋಳಿ ಹೊಲ ಮನಿ ಮಾರಿಸಿ ಮತ್ತೊಬ್ಬನ ಗಂಡನ ಜೋಡಿ ಆರಾಮ್ ಇರ್ತಾರ. ನಾವ್ ಇಲ್ಲಿ ಎಲ್ಲ ಅಳಗಾಲ ಹಚ್ಕೊಂಡ್ ಗಣೇಶ ಅನ್ಗತೆ ಹಂಗ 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 ಬಸ್ ಸ್ಟ್ಯಾಂಡ್ ತಿರ್ಗಾಡ್ ಕಸ್ತಾರ. ಅದಕ್ಕೆ ಇಂಥಾರ ಕೊಡಿಸಿ ಕೊಡಿಸಿ ಅಳಗಾಲ ಆಗಬಾರ್ದು. ಅದಕ್ಕೆ ತಿಳಿದವ್ರು ಹೇಳ್ತಾರ, ಗಂಡ ಮಕ್ಳಿಗೆ ಗರ್ಭದ ಗುಡಿ ಅಂತ ಮನಸ್ಸು ಕೊಟ್ಟಂತ ದೇವ್ರು, ಅದರೊಳಗೆ ತಾಯಿ ಅನ್ನೋ ದೇವ್ರನ್ನ ಇಟ್ಕೊಲಾರ್ದ ಕೈ ಕೊಡು ಇಂಥ ನಾಯಿಗಳನ್ನ ತಂದು ಇಟ್ಕೋತೀವಲ್ಲ, ನಮ್ಮದ ತಪ್ಪು.
ಏನ ಓಯ್
ನಿಮ್ಮವನ್ ಬಂಗಾರ ಬೆಳೆ ಕೊಡ್ಸಕ್ ನೀ ನನಗೆ ಹತ್ತಿದಕ್ಕೆ ಹೊಂದಿದಕ್ಕೆ ಹೊಯ್ಕೋತ ಹೋಗ.
ಏಯ್ ಆಗ
ಹೇ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ.
ಮಾಮ
thank you sir.
ಮಾಮ
ಹಿಂದಿನ ಮುಂದಾಗೈತ್ ಮುಂತು
ಮಾಮ
ಪಾಟ್ನ ಪಡ್ಬಿಡ್ತೀನಿ ತಲೆ ನಿನಗ.
ಯಾಕಪ್ಪಾಜಿ ನನಗ್ಯಾಕೋ ನಿಮ್ಮಿಬ್ರು ಮಾತದವು?
ಅಪ್ಪಾಜಿ ನೀನ್ ಆಪರೇಷನ್ ಆಗಿದ್ ಕರೆ ಇಲ್ಲ?
ಬಂಗಾರ ಬೆಳ್ಳಿ ಏನಾಗ್ತಾನ ಮಾಮ?
ಕರೆ ಹೇಳು.
ಏ ಅಲ್ಲಿ ಬರ್ಬೇಕು.
ಅವತ್
ನೀವು
ಏ ಏನೋ
ಅವತ್ತು ಏಳ್ನೂರು ರೂಪಾಯಿ ಫೋನ್ ಪೇ ಮಾಡಂದಿದ್ದಿಲ್ಲ ನನಗ.
ಅರ್ಜೆಂಟ್ ಇತ್ತು ಬೇಕು.
ನಾನು ತೆಕ್ ರೊಕ್ಕಿಲ್ಲ ಅಪ್ಪಾಜಿ, ಗೌರ್ಮೆಂಟ್ ದವಾಖಾನಿಗೆ ಹೋಗ್ಬಾ, ಬಾ, ಅಲ್ಲಿ ಬೋರ್ಡ್ ಹಾಕ್ಯಾರ ಹದಿನೈದು ನೂರು ಕೊಡ್ತಾರ, ಯಾವ್ದೋ ಸಣ್ಣ ಒಂದು ಆಪರೇಷನ್ ಮಾಡಿ ಕೈ ಬಿಡ್ತಾರ ತಿಳಿದ್ನಿಲ್ಲ.
ಹ್ಞೂ ಹ್ಞೂ
ಮತ್ ನೀನು ಕರ್ಕೊಂಡೋಗಿ ಹದಿನೈದು ನೂರು ರೂಪಾಯಿ ನೀನು ಕೊಡಿಸಿ ನಿಂತು ಬರು ಇಂಜೆಕ್ಷನ್ ಮಾಡಿ ಅವ್ರು ಏನ್ ಮಾಡಿದ್ರು?
ಡಬ್ ಕೆಡಿದ್ರು.
ಮಕ್ಕಳ ಆಪರೇಷನ್ ಮಾಡಿ ಡಬ್ ಕೆಡ್ದಿದ್ರು ಅವ್ರು ನಿನ್ನ.
ಇದು ಬೇಕಿತ ಮಗನೇ ವಾಪಸ್ಸು ಒಂದು ಶಿವನೇ.
ವಾಪಸ್ಸು. ಅಪ್ಪಾಜಿ ದೇಹದಾಗ ಎಷ್ಟೆಲ್ಲ ಸ್ಪೇರ್ ಪಾರ್ಟ್ಸ್ ಇದ್ರು ಅದನ್ನ ತಕೊಂಡ್ರ ಅವರು.
ಅವ್ರಿಗೆ ಅದೇ ಬೇಕಿತ್ತು, ಏನು ಉಳಿದಿದ್ದಿಲ್ಲ ಅದ್ರಾಗ.
ಅದ್ರ ಯೋಗ್ಯತೆ ಬರೀ ಹದಿನೈದು ನೂರ. ಓ ಅಂದ್ಬೇಡ ಬಿಡು ಹೋಗಿ. ಆ ಡಾಕ್ಟರ್ ನಂಗೆ ತುಂಬ ಪರಿಚಯ ಅದಾರ, ಅವ್ರು ಹೇಳ್ತೀನಿ ಎರಡು ಪೈಕಿ ಕೊಡ್ತೀನಿ ಹಚ್ಚಿ ಕೊಡ್ರಿ ಅಂತ ಹೇಳ್ತೀನಿ. ಒಂದ್ ವೇಳೆ ಹಚ್ಚಕ್ಕಾಗಂಗಿಲ್ಲ ಅಂದ್ರೆ ನುಂಗಿ ಬಿಡ್ತೀನಿ. ಅದೇನು
ಲೇ, ನೀ ನಾಲ್ಕು ಪೆವ್ಕೋಲ್ ಕೊಡಿಸಿದ್ರು ಹಚ್ಚಕ್ ಆಗಂಗಿಲ್ಲ. ಅದ ಅಲ್ಲಿಲ್ಲ ಇಲ್ಲ.
ಆ ಹಳದಿ ಬಾಟ್ಲ ತುಂಬಿಟ್ಟಿದ್ದು ನಾನು ನೋಡೀನಿ.
ಅವಾಗ ಇತ್ತು ಹಳದಿ ಬಾಟ್ಲಿ, ಆ ಬಾಟ್ಲ್ಯಾಗ ಇದ್ದದ್ದು ಇಲ್ಲ, ಬಾಟ್ಲಿನೂ ಇಲ್ಲ.
ಅದೇನೋಗೈತಿ
ನಾ ಡಾಕ್ಟರ್ ಒಂದ್ ನಾಯಿ ಸಾಕಿದ್ದಲ್ಲ, ಟಾಮಿ ಬಾಯಾಗ ಇಟ್ಕೊಂಡ್ ಗುಡ್ಡದ ಕಡೆ ಹೋಗ್ಬಿಟ್ಟತ್ತ ಅದನ್ನ.
ಟಾಮಿ ಅವ್ವ
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಹೇಳ್ತೀನಿ ಎಲ್ಲ
ಆ
ನಂದದು ಇಲ್ಲ,
ಓ
ಮಕ್ಕಳೆಂಗ ಆಕಾವೋ ಜೋಗಿ,
ನಾಯಿರುತ ನಾಂಜ ಬ್ಯಾಡೋ ಯೋಗಿ.
ಅದ ನನಗ ಟೆನ್ಷನ್ನು ಭೋಗಿ. ಅಪ್ಪಾಜಿ ಇನ್ನು ನಾ ಯಾರಿಗೆ ಚೂರ್ಲಿ?
ಹೇಳಪ್ಪಾಜಿ.
ಹೋಗ್ ಹೋಗ್, ಆ ಟಾಮೇಲಿದ್ರೆ ಹುಡ್ಕೊಂಬ ಅವು.
ಆಯ್ತಪ್ಪಾಜಿ, ನೀನ್ ನನಗೆ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನ್ನ ಮೋಸ ಮಾಡಂಗಿಲ್ಲ. ಹೋಗ್ತೀನಿ, ಹುಡುಕ್ತೀನಿ. ಎಷ್ಟು ಶತಮಾನ ಕಳೆದ್ರು ಕಳೀಲಿ, ಸಿಕ್ಕರೆ ಟಾಮಿ ಕರ್ಕೊಂಡ್ ಬರ್ತೀನಿ, ಇಲ್ಲ ಟಾಮಿದರ್ ಕಸ್ಕೊಂಡ್ ಬರ್ತೀನಿ.
ಆ ಶತಮಾನ ಏ ಯಾವ್ದಾದ್ರು ತಗೊಂಬಾರೋ, ಅವ್ರಿಗೆ ಬೇಕಾಗಿದ್ದ ಮಕ್ಳು ತಾನೇ. ಶಿಸ್ತು ಎಲ್ಲ ಕಡೆ ಚೂರು ಕೊಟ್ಟು ಬಿಡೋಣ.
ನಾಯಿ ಮಕ್ಕಳು.
ಹಾ ಅವ ನಮ್ಮ ಅಡ್ರೆಸ್ ಚೇಂಜ್,
ಅವಾಗ ನಿನ್ ಮಕ್ಳಾಗೋದಿಲ್ಲ, ಯಾವ ಟಾಮಿ ಮಕ್ಳಾಕಾವ.
ಆಮೇಲೆ ಅಡ್ರೆಸ್ ಚೇಂಜ್ ಮಾಡ್ದಪ್ಪಾಜಿ, ಬೋಲ್ ಟಾಮಿ ಅಂತಂದು.
ಏನತ್ತ?
ನಮ್ಮ ಕೈಯಾಗೈತದು. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮಾಡವ ನನ್ನ ಕಡೆ ಅದಾನ ಈಗ.
ಹ್ಮ್
ಹೋಗು ಹೋಗು ಹುಡ್ಕಾಕೊಂಬೋಗು.
ಆಯ್ತಾ, ಹೋಗ್ತೀನಿ, ತಂದು ಕೊಡ್ಕೊಂಡು ಆರಾಮ್ ಇರ್ತಾನೆ ತಿಳ್ಕೊಂಡ್ರೆ ನಿಮ್ಮವ್ರ ದುಮ್ಸನ್ ಫಸ್ಟ್ ನೈಟ್ ನಡೆದ ಕಾಟ ಮುರಿದ್ ನಡ ಮುರಿದ್ ಹೊಯ್ಕೋತ ಹೊರಿ ನೀವು.
ಹಾಂ ಹೋಗು.
ಇಂಥದ್ದು ನೊಂದ ಪ್ರೇಮಿಗಳ ಶಾಪ.
ಅಣ್ಣ ಎಲ್ಲೆಲ್ಲಿ ಹೊಂಟಿ ಅಣ್ಣ?
ಓ ತಂಗಿ, ಎಲ್ಲಿ ಹೋಲೆ ಅವ್ವ, ನಿನಗ ರಾಖಿ ತಂದು ಕೊಡ್ತೀನಿ ಕಟ್ಟಿ ಇವತ್ತಂದ. ನಿಮ್ಮವ್ರು ಪ್ರೀತಿ ಮಾಡ್ಬೇಕಾರೆ ಚಿನ್ನ, ನಿಮ್ಮವ್ನ ನೀ ನಾನು ಬಿಟ್ಟು ಹೊಂಟದಕ್ಕೆ ತ್ರಾಸಾಗಿಲ್ಲ.
ಅಣ್ಣ ತ್ರಾಸ್ ಮಾಡ್ಕೋಬೇಡ ಅಣ್ಣ.
ನಿಮ್ಮವ್ನ ಒಳ್ಳೆ ಅಣ್ಣ ಅನ್ಬಾರ್ದು ನಿನ್ನ ಅವನ ಮತ್ತೇನು ಬಟ್ರಿ ಹೊಟ್ಟೆ ಉರ್ತಾನು.
ಅಣ್ಣ
ನಿನ್ನವ್ನ ಪ್ರೀತಿ ಮಾಡ್ಬೇಕಾದ್ರೆ ಸಾಕ್ ಮುಗಿಸೋ ನಿಮ್ಮವನ.
ಅಣ್ಣ ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರುಳು ದೇಹಕ್ಕೆ ನೆರಳು ನಾನಾಗಲೆಂದು ಅರಸುತ್ತಿದೆ. ಈ ರಕ್ಷಾ ಬಂಧನ. ಅಣ್ಣ
ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ,
ಎದ್ರಾಗ ತೊಗರ್ಯಾಗ?
ಮತ್ ನಮ್ಮ ಮನಿ ಒಲಿ, ನಮ್ಮ ಮನಿ ಅಲ್ಲೇ ಐತೆ ಯವ್ವ ತೊಗರ್ಯಾಗ. ಮತ್ ತೊಗರ್ಯಾಗ ಆದ ಮನಿ ಬರ್ಬೇಕಲ್ಲಿ.
ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿ?
ನಾ ಏನ್ ಟೆನ್ಷನ್ ಮಾಡ್ಕೊಂಡಿಲ್ಲ. ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಚಿನ್ನಾರ ನಮ್ಮ ಮುದ್ದು ಬಂಗಾರ ಹತ್ತಿರಿ. ಕೈ ಕೊಟ್ಟು ಗಂಡನ ಮುಂದೆ ಗರಿ ತಗ ಕಣ್ಣ ಹತ್ತಿರಲ್ಲೋ ನಿಮ್ಮವ್ರ.
ಏ ಏ ನಾ ಏನೂ ಮಾಡಿಲ್ಲೋ.
ಏ ನಿಮ್ಮವ್ರು ಯಾರು? ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ನಮ್ಮಂತಾರ ತಲೆ ಕೆಡಿಸಿ ಅಣ್ಣ ಅಂದ್ ಯಾರ್ಯಾರ ಕೈ ತೊಳ್ಕೊತೀರಿ ಎಲ್ಲ ಹುಡುಗಿಯರ ಬಗಲ ಕುರೆ ಬಸಿಲ್ ನಿಮ್ಮವ್ರು ನಿಮ್ಗೆ. ಇದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ. ಹನ್ನಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಹನ್ನಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ, ಹನ್ನಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ. ಬೇಡ, ನೀ ಅಣ್ಣ ಅನ್ನೋದು ಬೇಡ, ತಮ್ಮ ಅನ್ನೋದು ಬೇಡ, ಇಬ್ರು ಕೂಡ ಸುಖವಾಗಿರಿ, ಸುಖವಾಗಿರಿ, ಆರಾಮಿರಿ. ನೂರು
ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿ? ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನೆಲ್ಲ ಎಂಜಲ ಎಡಿಯ ನಡಿ ಹೋಗತನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಮಡಿಯ,
ನಾನಿನಗ ಮೀಸಲ ಎಡಿ, ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾತು ಬೆಂಕಿ ಕೆಡಿಯ, ಎಂದಿದ್ರು ನೀನ ನನ್ನ ಗೆನೆಯ.
ಏನದು ಗೆಳೆಯ? ಏನದು?
ನಾ ಅವ್ರು ಆಡಿದಂಗೆ ಯಾಕೆ ಆಡ್ಲಿ, ನಾ ರಿಮಿಕ್ಸ್ ಮಾಡಿ ಆಡೋಣ. ಗೆಳೆಯಾಗ ಗೆನ್ಯಾಗ ಭಾಳ ಫರ್ಕ್ ಇರಂಗಿಲ್ಲ. ಅಟ್ಟು ನಿನ್ನ ಒಡಿಸ ಕೈ ಬಿಡ್ತಾನ, ನಾಳೆ ಕಾಸಿದಾರ ಕಟ್ಕೊಂಡು ಅಡ್ಡಾಡಿರ್ಬೇಕು ನಿಮ್ಮ ಮೌನಿ.
ನಾಳೆ ಬಳಿ ರೊಕ್ಕ ಕೊಡು.
ಮೌನಿ ಅದು ಕೊಡ್ ತಗೊಂಡ್ ಮಕ್ಕಳನ್ನ ಬಿಡುತ್ತೀರ ನಿಮ್ಮ ಅವ್ರು?
ಇನ್ನ ನೀನು ಕೊಡ್ತಗೊಳ್ದೈತಿ, ಇನ್ನ ಎಷ್ಟು ಮಂದಿನ ಹಾಳು ಮಾಡ್ಬೇಕೈತಿಪ್ಪ.
ಏ ಹೌದು, ಆರಾಮಿರಿ. ನೋಡವ ನೋಡಿ ಹೆಂಗ್ ಕೂತಾನ ಅವ. ಹೋಗೇ ತನ್ನ ಚಿಂತಿಲ್ಲ, ಚಾ ಕುಡ್ಕೊತ ಹೆಂಗ್ ಕೂತಾನ ನೋಡವ. ಏನು ವಿಚಾರ ಮಾಡಕ್ ಹೋಗ್ಬೇಡ, ನಾ ಬರ್ತೀನಿ. ನೀನು ಯಾವಾಗ ನೆನಪಕ್ಕಿ ಅವಾಗ ಬರ್ತೀನಿ, ಒಟ್ಟ ಟೆನ್ಷನ್ ತಗೋಬೇಡ.
ಹಾ,
ಏಯ್ ಹೋಗ, ನಿಮ್ಮ ನಿನ್ನ ಸಂಬಂಧ ನಾ ಏನು ಸೆರೆ ಕುಡ್ದು ಕಳ್ ತೂತು ಬೀಳಿಸ್ಕೊಂಡು ಸಾಯಂಗಿಲ್ಲ. ಯಾಕಂದ್ರೆ ಒಂದ್ ಸ್ವಲ್ಪ ಒಂದ್ ಟೈಮ್ನಾಗ ನಿಮ್ಮಂತ ಹುಡುಗ್ಯಾರು ನಮ್ಮಂತ ಮಳ್ಳು ಹುಡುಗರನ್ನ ತಲೆ ಕೆಡಿಸಿ ಎಷ್ಟು ಮಂದಿನ ಉರ್ಲ್ ಹಾಕಿಸಿ ಜಲ್ಮಾ ತಗೊಂಡ್ರು ಏನೋ ನಿಮ್ಮ ಅವ್ರು. ಆದ್ರೆ ಈಗ ಹುಡುಗರು ಶಾನ್ಯಾರಾಗಿ ನಾವು ಆಗಿರ್ಲಪ್ಪ ಆಗ್ರಿ.
ಬ್ಯಾಡ.
ಯಾಕಪ್ಪ ಅಂದ್ರೆ ಒಂದು ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ ಮತ್ತೊಬ್ಬ ಹುಡುಗಿ ಸಿಗ್ತಾಳ. ಹುಡುಗ್ಯಾರ ಕೈ ಕೊಟ್ಟರ ನೀವು ಏನ್ ಏನಾರ ಮಾನಸಿಕ ಮಾಡ್ಕೊಂಡ್ರಿ ನಿಮ್ಮನ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕೋ
ನಮ್ಮ ಅವ್ನ ಮಕ್ಕಳ ಆಪರೇಷನ್ ಆಗೈತೆ ಯವ್ವ.
ನಮ್ಮ ಅಪ್ಪ ಎಟ್ಟ ಚಂದ ಮಾಡಿದ್ರು, ನಮ್ಮ ಅವ್ನ ರಿಸೀವರ್ ಕಿತ್ತು ತೆಗೆದು ಬಿಟ್ಟಾರ ಗೌರ್ಮೆಂಟ್ ದವಾಖಾನೆ.
ಅಪ್ಪಾಜಿ, ಈ ಮಾತು ನಿಜವೇ?
ಓ ಅಪ್ಪ. ಹ್ಞೂ ಅಪ್ಪಾಜಿ.
ಆ ದೇವ್ರು ಎಷ್ಟು ಕೆಟ್ಟಂತ ನೋಡು.
ಯಾಕಪ್ಪಾಜಿ?
ಪಾಪ ನಿಮ್ಮ ಪೂಜ್ಯ ತಾಯಿಯವರದು ರಿಸೀವರ್ ಕಿತ್ತುಬಿಟ್ಟನ. ಆ ದೇವ್ರು ನನ್ನ ಎಂಟಿನ ಕಿತ್ತುಬಿಟ್ಟನ.
ಅಯ್ಯೋ, ನಿನ್ನ ಎಂಟಿನ ಬಿಲ್ಲೆ ಎಂಟು ರೂಪಾಯಿ ಕೊಟ್ರೆ ಸಿಗ್ತತಿ. ನಮ್ಮ ಅವ್ನ್ ಭಾಳ ಕಾಸ್ಟ್ಲಿ ಇತ್ತಪ್ಪ ಇದು.
ಆದ್ರೆ ಅದು ಟಿ ವಿ ಬೇಕಲ್ಲ ಅಪ್ಪಾಜಿ, ಚಂದನ್ ಟಿ ವಿ.
ಹಾಳಾಗು ಇಬ್ರು ಕೂಡ ಸುಖವಾಗಿರಿ. ನಾಂಕ್ರು ಬ್ಯಾಡ ಏ ಬ್ಯಾಡತ್ತ ಬಿಟ್ಟೊಕ್ಕನ ಹೋಗ್ಲಿ.
ಬ್ಯಾಡ ಅಂತ ಬಿಟ್ಟಿನಿ ಸುಮ್ಮನಂತ ನಮ್ಮವ.
ಏನ್ ಈ ಕೊಬ್ಬಕ್ಕೆದಾಳ ಭೂಮಿ ಮೇಲೆ?
ಏ ಆಗ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕೊಂಡ ಫೋಟೋ ಮಂದಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ.
ಆ ಹೌದ.
ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೇ ಗಣ ಮುಟ್ಟೆ.
ಆ ಏ
ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀವ್ ಹದರ ಹೋಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏ
ಅವೇ ನಿನ್ನ ಮಕ ಹೋಗಿ ಕನ್ನಡ ನೋಡ್ಕೋ, ನಿನ್ನ ಮಕ ನೋಡಿ ಕನ್ನಡ ನೋಡ್ಕೋ. ಮೊದಲು ನನ್ನ ಪ್ರೀತಿ ಮಾಡುವಾಗ ಎಷ್ಟು ಲವಲವಿಕೆಯಿಂದ ಐತಿ, ಈಗ ಟಕಳನ್ ಮದುವೆ ಆಗಿದ್ದ ನಿನ್ನವ್ ನೀನು ಸೊಂಡಿ ನೋಡ್ಕೊಂಡ್ಯಾ?
ಆ ಪಿಕ್ಚರ್ದಾಗ ಅಡ್ವರ್ಟೈಸ್ನ್ಯಾಗ ಫಸ್ಟ್ಗೆ ಬರ್ತಾಳೆ ಪಿಕ್ಚರ್ ಚಾಲು ಆಗೋಣ. ನಾನು ಸುಶೀಲ, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಗೆಳತಿಯರ ಜೋಡಿ ಕೂಡಿ ಕಸಕ್ಕೆ ಹೋದಾಗ ಕೊಳವೆ ತಂಬಾಕು ತೆಕ್ಕಿ ತೆಕ್ಕಿ ಸೊಂಡ್ಯಾಗ ಇಟ್ಕೊಂಡು ಸೊಂಡ ಅನ್ನೋದು ಹರಿದು ಹೋತು. ಈಗ ಯಾವುದು ಮೊದಲಿನ ಥರ ನಡೆಯೋದಿಲ್ಲ. ಚೈನಿ ಗುಟ್ಕ ತಂಬಾಕು ತಿನ್ನದಿರಿ, ತಿನ್ನಲು ಬಿಡದಿರಿ.
ಅವ ವಿಕಟ ಬರ್ತಾನ ಅವ ಮುಖೇಶ್.
ಏನಾಗಿದೆ ಈ ಪಟ್ಟಣಕ್ಕೆ? ಎಲ್ಲಿ ನೋಡಿದರು ಹೊಗೆ ಹೊಗೆ ಹೊಗೆ.
ಅವ ಮುಖೇಶ್ ಈಕೆ ಸುಶೀಲಾ ಇಬ್ರು ಈಡು ಜೋಡು ಕೂಡಿದ್ರು ನೋಡ್ಲೆ.
ನೀನು
ಏ ನಿಂದೆಲ್ಲ ಖಾಲಿಯಾಗೆ ಕೂತಿ ಸುಮ್ ಕುಂದ್ರಲೇ. ಹಸಿ ಹೊಲಿಗೆದಾವ ಭಾಳ ಜಿಗದಾಡ ಮಗನ ಹರಿದಕ್ಕಾವ.
ಏ ಹೋಗ, ನೀ ನಿಯತ್ನ್ಯಾಗ ಇಟ್ಕೋರೋ, ನನಗೇನ್ ಹೇಳ್ತಿ? ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತೈತಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳಸಿ ನೀ ಹೊಂಟಿ ಹುಡುಗ, ನೀ ಹೊಂಟಿ, ನೀ ಹೊಂಟಿ ಹುಡುಗ, ನೀ ಹೊಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರ.
ಕೈ ಮಾಡಕತ್ರ ಮ್ಯೂಸಿಕ್ ಬರ್ಸತ್ತಾರಲ್ಲ ಅವ್ರು.
ನೋಡಲಿ, ಆಕೆ ರೊಕ್ಕದಾಗ ಸುಡ್ತಾಳತ್. ನಾನು ಮುಂಜಾನೆ ಎದ್ದು ಐವತ್ತು ರೂಪಾಯಿ ಪಗಾರ ಕಡಿಮೆ ಕೊಟ್ರೆ ತೊಗೊಂಡ್ ಹೋಗಂಗಿಲ್ಲ.
ಓಯ್, ಇನ್ನು ಬಿಟ್ರೆ ಅದ ಹತ್ತು ಸಲ ಹಾಡ್ತಿದ್ಲಕ್ಕಿ.
ಹ್ಮ್.
ನನ್ನ ಹೆಂಡ್ತಿ ಅಕ್ಕಿ, ನನ್ನ ಹೆಂಡ್ತಿ.
ಅಲ್ಲೇ ಬೆಳತಾನ ಹಾಡ್ತಾಳ, ಕೇಳ್ಕೊತ ಕುಂದ್ರ ನಿನಗಾರ ದಗದೇನೈತಿ? ಹ್ಮ್ ಮತ್ತ ಇಬ್ರು ಕೂಡಿ ಹಾಳಾಗಿ ಹಾ ಹಾ ಆಡ್ಕೋತ ಆರಾಮ್ ಇರ್ರಿ.
ಬಾವಿ ಇಬ್ರು ಕೂಡ ಹಾಡಾಡೋದು ನಾವು. ಹಾಡಾಡ
ಓಯ್, ನಾ ಹೊಕ್ಕಿನಿ.
ಹೋಗ. ಹೋಗ.
ನಿಮ್ದೆಲ್ಲ ಸುದ್ದ ಆತ್ಲ. ನಿಮ್ದು ಇವತ್ತು ಪ್ರಥಮ ರಾತ್ರಿ ಐತಿ.
ಹ್ಮ್.
ನಂದೆಲ್ಲ ಮುಗಿತೆಲ್ಲ, ನಂದು ಇವತ್ತು ಕತ್ತಲ್ ರಾತ್ರಿ ಐತಿ. ನಾಳೆಗ್ ನಾನು ದೇವ್ರ ಹೊಳಿಗೆ ಹೊಕ್ಕ ಬಂದ್ ಬೆತ್ತೋಸ್ ಹೋಗುದು ಬರ್ರಿ. ಇವತ್ತು ಹೊಕ್ಕಿನಿ, ಮತ್ ಬರ್ತೀನಿ.
ಹೋಗ.
ಯಾಕೆ ಹೇಳ?
ಎದಕ್ಕ?
ನಿನಗೆ ಚಂದನಕಿನ ಮದುವೆಯಾಗಿ ನಿನಗೆ ಮೊದಲಾಕಿ ತಾಯಿ ಕಾರ್ಡ್ ಮಾಡಿಸಿ ನಿನಗೆ ಮುಂದಕ್ಕಿನ ಬಾಲ್ವಾಡ್ಯಾಗ ತತ್ತಿಗೆ ಪಾಳೆ ಹಚ್ಚಿಸ್ಲಿಲ್ಲ, ನನ್ನ ಹೆಸರು ಅದೇ ಅಲ್ಲ.
ನೋಡ. ಹಾ.
ಹೋಗಲೇ ಹೋಗು.
ಹೋಗಲ.
ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಹಾ. ಹೌದಾ?
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಹಾ. ಹೋಗೋ ಹೋಗ.
ನಿಮ್ಮವ್ರು ಫಸ್ಟ್ ನೈಟ್ ನಡ ಕಾಟ ಮುರ್ದ್ ನಡ ಮುರ್ದ್ ಹೊಯ್ಕೋತು.
ಕಾಟದ ಮ್ಯಾಗ ಮುಕ್ಕೋಗಿಲ್ಲ ನಾವು, ನೆಲದ ಮ್ಯಾಗ ಮುಕ್ಕೋತೀವಿ.
ಭೂಕಂಪ ಆಗಿ ಒಳಗ ಹೋಗಿ ನಿಮ್ಮ ಅವ್ನು ಎರಡು ಟೇಲರ್ ಮಣ್ಣು ತಂದು ಸುರುತನ, ಹಾಳು ಮಣ್ಣು ಎಲ್ಲ ಪ್ಯಾಕ್ ಆಗಿರ್ಬೇಕು,
ಥು, ಸಿಮೆಂಟ್
ಬಂದಾಗಿರ್ಬೇಕು.
ಹೋಗ.
ಹಂಗ ಮಾಡ್ತಾನೆ ನಿಮ್ಮ ಅವ್ನು. ಏ ಹೇಳೋ ಬಾ ಜಿಗದಾಡಕ ತಳಕೆ
ನಿನ್ನ ಹೋಗ.
ಯಾವಕ್ಕನ ಅಪ್ಪಾಜಿ,
ಹೋಗ ನಾಯ ಹೋಗ.
ಮತ್ ಸುಮ್ಮ ಕುಂತನ ಯಾಕೆ ಎಬ್ಸಾಕತ್ತೀರಿ ನೀವು?
ಅಕ್ಕಿನೂ ನನಗೆ ಹಂಗ ಮಾಡಾಕತ್ತಾಳ. ನಿನಗರ ಕನಕರ ಬರಂಗಿಲ್ಲೇನೋ? ನಾನು ಆಯ್ತು, ನಾ ಹೋಗ್ತೀನಿ.
ಹೇಳಬಾ ಅಂತೀರಿ, ನಾ ಹೇಳಕ್ ಬಂದ್ಕೊಂಡು ಮಾತಾಡಕತ್ ಬಿಡ್ತೀರಿ ನೀವು. ಹ್ಞೂ ಬಾ.
ಆದ್ರ ಮದ್ವಿಗೆ ಅಂಕುರ್ ಕರಿಲಿಲ್ಲ, ಮದ್ವಿ ನಾ ನೋಡ್ಲಿಲ್ಲ.
ಸರಿ, ಸಾರಿ
ಕೊನೆ ಪಕ್ಷ ಇವತ್ತು ನಡೆಯುವ ಪ್ರಥಮ ರಾತ್ರಿ ಆದ್ರೂ ನೋಡಿ ಹೋಗ್ಲ.
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ಬಟಕುರ್ಕಿ ಮೀನು ಕ್ರಾಸ್ನಾಗ ಇಟ್ಟಿಲ್ಲ.
ಮತ್ತೆ ಎಲ್ಲಿ ಇಟ್ಟಿದ್ರ?
ಹೊಳ್ಳಿದ ಕೂಡ ನಾವ ಕಾಣ್ಬೇಕು ಹಿಂಗೆ.
ಹಂಗಾದ್ರ ಮುಂದೆ ಹೋಗಿ ತಟ್ಟ ಹಾಸ್ಲ ಅಪ್ಪಾಜಿನ.
ಕಂಟೆ ಅದಾವ, ಕಂಟೆ ಅಲ್ಲಿ
ಮತ್ ನಾ ಎಲ್ಲಿ ಕೂತ್ ನೋಡ್ಲಿ?
ರೋಡ್ನ್ಯಾಗ
ರೋಡ್ನ್ಯಾಗ ಯಾವ್ದಾರ ಗಾಡಿ ಬಂದ್ರ ಹಾಸ್ಕೊಂತ ಹೋಗ್ಲಿ ನಾವು ನಾವು ಅಪ್ಪಾಜಿ ಹಂಗಾದ್ರ ಆ ಚಾಸ್ಮಾ ಕೊಡ್ ಮತ್ ನನಗೆ.
ಅವ್ರು ನಿಂದಿರ್ತಾರ ಅವಾಗ. ಏ ಚಸ್ಮಾಲಿದು ಗೂಗಿಲ್
ಅದ ಗೂಗಿಲ್ ಕೊಡು,
ಯಾಕ
ಮತ್ ಸಿಡ್ಲು ಬಡಿತಂದ್ರ ಕಣ್ಣಿಗೆ.
ನನಗೆ ಬೇಕು.
ನನ್ನ ದುರ್ಡೆಗೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂದ ಕಿಟ್ಟಿ ಹೇಳ ನಿಮ್ಮ ಮಣದರ ಮುಟ್ಟಿ. ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹೋದಿ.
ಹಾ, ಹೌದು.
ಇಟ್ಟಿದ್ ನೀ ನಾ ವಿಶ್ವಾಸ ಕಂಡಿದ್ ನೀ ನೂರೆಂಟ ಕನಸ, ಇಟ್ಟಿದ್ ನೀ ನಾ ವಿಶ್ವಾಸ ಕಂಡಿದ್ ನೀ ನೂರೆಂಟ ಕನಸ. ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ್ಸ. ಮಾತಿನ ಗಿಳೇ ಮೂಕಳಾದಯ, ಪ್ರೀತಿಯ ಮರೆತು ನೀ ದೂರವಾದೆಯ.
ಹೋತ್ ಹಾಳಾಗಿ ಬರ್ರಿ.
ಅವಿ ನಾ ಹೋಗ್ಬಿಡೋಣ ಬಾ ಹಂಗಾರ.
ಏ ಬರ್ರಿ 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 ಬರ್ರಿ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ.
ಹಾ
ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ.
ಹೌದಾ?
ಜೈನ ದನಿಯೋಳೆ ಮೀನ ಕಣ್ಣ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಚೆಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೇ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೇ ಇನ್ನೇನಿದೆ.